ಉಡಾಳು ಮಂದಿ ಒಳಗ ಹಿಡ್ಸಲ್ ಹೋದರು ಗಪ್ಪ ಹೊಡೆವ ಹಬ್ಬಗಳು ಹೆಚ್ಚಿಗಾದರು ಎಪ್ಪ ಬಡವನ ಹೆಣತಿ ಚಲುವಿ ಕಂಡರ ಬಡ್ಡಿ ಕೊಡ್ತಾರ ಧರ್ಮಸ್ಥಳಕ್ಕೆ ದೇವರಿಗಂತ ಬಂದರ ಕೊಂದು ನೇತ್ರಾವತಿ ನದಿಯಲ್ಲಿ ಹಾಕ್ತಾರೋ ಇವರು ಎಲ್ಲಿ ಕುಂತಾರೋ ಎಪ್ಪ ಅಲ್ಲೇ ಕುಂತಾರೋ ಹೋತಿ ನಂಗ ಜೋತುಕೊಂಡು ಧರ್ಮಸ್ಥಳದ ಒಳಗೆ ಮುಂಡಾ ಸಿಟ್ಟುಕೊಂಡು ಕುಂತಾರೋ ಕೊಂದವರು ಯಾರು ಕೊಂದವರು ಯಾರು ಅನ್ನುವಂಥ ಹಾಡನ್ನ ಹೇಳಿದ್ರು ಕೊಂದವರು ಯಾರು ಅಂತನ್ನದು ಸ್ಫಟಿಕದಷ್ಟೇ ಸತ್ಯ ಇಡೀ ಕರ್ನಾಟಕದ ಜನತೆಯ ಮುಂದೆ ಆದ ಕೊಂದವರು ಯಾರು ಅಂತನ್ನದು ಮುಂದೊಂದು ದಿನ ಬಹುಶಃ ಬಾಲನ್ ಅವರಂತ ನ್ಯಾಯವಾದಿಗಳು ಮೂಲಕ ಜಗದೀಶ್ ಅನ್ನುವಂಥವರೆಲ್ಲ ಇಲ್ಲಿ ಬಂದಿದಾರ ಅನೇಕ ನ್ಯಾಯವಾದಿಗಳ ಮೂಲಕ ಕರ್ನಾಟಕದಲ್ಲಿ ಜನತಾ ನ್ಯಾಯಾಲಯವನ್ನ ನಡೆಯುವ ದಿನಗಳು ದೂರ ಇಲ್ಲ ಅನ್ನೋ ಮಾತನ್ನ ನಾವು ಹೇಳಬೇಕಾಗ್ತದೆ ಒಂದು ವೇಳೆ ಎಸ್ಐಟಿ ಏನಾದ್ರೂ ದಿಕ್ ತಪ್ಪಿ ಇದ್ದವರಿಗೆ ದೌರ್ಜನ್ಯ ಮಾಡಿದವರಿಗೆ ಕೊಲೆ ಮಾಡಿದವರಿಗೆ ನೇತ್ರಾವತಿ ನದಿಯಲ್ಲಿ ರಕ್ತ ಹರಿಸಿದವರಿಗೆ ಕ್ಲೀನ್ ಚಿಟ್ ಕೊಡುವಂತ ಷಡ್ಯಂತ್ರ ಮಾಡ್ತಾ ಇದ್ರೆ ಎಚ್ಚರ ಕರ್ನಾಟಕದಲ್ಲಿ ಜನತಾ ನ್ಯಾಯಾಲಯ ಆರಂಭ ಆಗ್ತದೆ ಜನತೆಯ ಕೋರ್ಟಿನಲ್ಲಿ ನ್ಯಾಯದ ತಕ್ಕಡಿಯನ್ನ ಜನತೆಗೆ ದುಡಿಯುವ ಜನತೆ ಜನತೆ ಏನಿದಾರೋ ಅವರು ನ್ಯಾಯದ ತಕ್ಕಡಿಯನ್ನ ತೂಗ್ತಾರೆ ಎಚ್ಚರ ಅನ್ನೋದನ್ನ ಇವತ್ತು ಈ ವೇದಿಕೆಯ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನನಗೊಂದು ಎರಡು ನೂರು ಪ್ರಶ್ನೆಗಳಿದಾವ ಎರಡ್ ಸಾವಿರದ ಹನ್ನೆರಡು ಇಸಿ ಸೌಜನ್ಯ ಅನ್ನುವಂತ ಎಳೆ ಮಗು ಅಲ್ಲಿ ಅತ್ಯಾಚಾರ ಪಾರಂಪರಿಕ ಕೊಲೆಗೆ ಬಲಿಯಾಯಿತು ಬಿ ಎಂ ಭಟ್ ಅವರು ಬಂದಿದ್ದಾರೆ ಐ ಎಂ ಪಕ್ಷದ ಕಾರ್ಯದರ್ಶಿ ಅನೇಕ ಜನ ನಮ್ಮ ಸಂಗಾತಿಗಳು ಹೇಳಿದ್ರು ನಮ್ಮೆಲ್ಲರಿಗೂ ಎಷ್ಟೊಂದು ಜನರ ರಕ್ತ ಹರಿತು ಈ ನೇತ್ರಾವತಿ ನದಿಯಲ್ಲಿ ಹೋರಾಟವನ್ನ ನಾವು ನಿಲ್ಲಿಸಬಾರದು ಇದು ಬನ್ನಿ ಎಲ್ಲರೂ ಹೋರಾಟ ಮಾಡೋಣ ನಮ್ಮೂರು ಬಿಸಿಲ ನಾಡು ನಮ್ಮೂರು ಬಡತನದ ನಾಡು ನಮ್ಮಲ್ಲಿ ಅಕ್ಷರದ ಸಂತೆ ಕಡಿಮೆ ನಮ್ಮಲ್ಲಿ ತತ್ವಪದಗಳು ವಚನಗಳು ಜಾತ್ರೆಗಳು ಜನತೆಯ ನ್ಯಾಯಾಲಯಗಳು ಜಾಸ್ತಿ ನಾವು ಹೇಳಿದ್ವಿ ಅಕ್ಷರಸ್ಥರ ನಾಡು ನೇತ್ರಾವತಿ ನದಿ ಹೆಸರಿಟ್ಕೊಂಡು ಅಲ್ಲಿ ನದಿ ಹರಿತದೆ ನಮ್ಮಲ್ಲೂ ಭೀಮೆ ತುಂಗಭದ್ರೆ ನದಿ ಹರಿತದೆ ನೇತ್ರಾವತಿಯಲ್ಲಿ ಆ ಹೆಣಗಳು ತೇಲ್ತವೆ ನಮ್ಮಲ್ಲಿ ತುಂಗಭದ್ರೆ ಭೀಮಿಯಲ್ಲಿ ಹೆಣಗಳು ತೇಲೋದಿಲ್ಲ ನಮ್ಮಲ್ಲೂ ದೇವರ ಹೆಸರಿನ ಗುಡಿಗಳಿದಾವೆ ನಮ್ಮಲ್ಲಿ ಯಾವತ್ತು ಅತ್ಯಾಚಾರ ಕೊಲೆಗಳನ್ನ ಮುಂದೆ ನಡಿಬಹುದೇನೋ ಗೊತ್ತಿಲ್ಲ ಧರ್ಮಸ್ಥಳದ ಸಂಘಗಳು ಈಗ ಮೈಕ್ರೋ ಫೈನಾನ್ಸ್ ಹೆಸರಲ್ಲಿ ಎಲ್ಲ ಕಡೆ ವಾಪಸ್ ಬಿಟ್ಟಿದಳ ಕೇವಲ ಹಣದ ವಿಲೇವಾರಿ ಮಾತ್ರ ಅಲ್ಲ ಹೆಣಮತ ದಂಧೆಯನ್ನು ಮಾಡ್ಲಿಕ್ಕಾಗಿ ಇವತ್ತು ಅನೇಕ ಇಂಥ ಷಡ್ಯಂತ್ರಗಳು ನಡೀತಾ ಇದಾವ ಅಂತ ಸಂದರ್ಭದಲ್ಲಿ ಸೌಜನ್ಯ ಪ್ರಕರಣ ನಡೆದ ಕೂಡಲೇ ಇಡೀ ಕರ್ನಾಟಕದ ನಮ್ಮ ಸಂಗಾತಿಗಳು ಬೆಳತಂಗಡಿಗೆ ಧಾವಿಸಿದೆವು ಅಲ್ಲಿಯ ಸಂಗಾತಿಗಳಿಗೆ ಅಲ್ಲಿಯ ಜನತೆಗೆ ನಾನಿವತ್ತು ಸಲ್ಯೂಟ್ ಹೇಳ್ತೇನೆ ಸಂಗಾತಿಗಳೇ ಧರ್ಮಸ್ಥಳ ಉಜಿರೆ ಅದರ ಸುತ್ತಮುತ್ತ ಅತ್ಯಂತ ಧೈರ್ಯದಿಂದ ಚಂಬಾ ಎತ್ತಿ ಸವಾಲ್ ಹಾಕಿದ್ರಿ ಅವತ್ತಿನ ದಿನ ನಮ್ಮ ಮನೆ ಮಗಳು ನಮ್ಮ ಒಡಲ ಕುಡಿ ಪದ್ಮಲತಾಳನ್ನ ನೀವು ಕೊಂದಿದ್ದೀರಿ ಯಾರು ಪದ್ಮಲತಾ ಬಂಧುಗಳೇ ನಾನು ನಿಮಗೆ ನೆನಪು ಮಾಡ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಒಂದೆರಡು ನಿಮಿಷ ಹೆಚ್ಚು ತಗೊಂಡ್ರೆ ಸಂಘಟಕರು ಕ್ಷಮಿಸ್ಬೇಕು ಅಂತ ಕೇಳೋದಿಲ್ಲ ಮೊದಲ ಮಹಿಳೆ ಮಾತಾಡ್ತಿದ್ದೀನಿ ವಿಮಲ ತರುವಾಯ ನಮ್ಮ ಆಲ್ ಇಂಡಿಯಾ ಲೀಡರ್ ಸುಭಾಷಿಣಿ ತರುವಾಯ ಸೊ ನಾವತ್ತಿನ ಅವತ್ತಿನ ದಿನ ನಮ್ಮ ಮನೆ ಮಗಳನ್ನ ಕಳ್ಕೊಂಡಿದೀವಿ ನಮ್ಮ ಒಡಲಿನ ಬೆಂಕಿ ಅರ್ಥ ಆಗ್ತದೆ ಆಗ್ಬೇಕು ಇವತ್ತು ಈ ಅಧಿಕಾರದ ಮೇಲೆ ಕುತ್ತವರಿಗೆ ಪೊಲೀಸ್ ಇಲಾಖೆಯವರಿಗೆ ಮತ್ತು ಎಸ್ಐ ಟಿ ತನಿಖೆ ಮಾಡ್ತಾ ಇದ್ದಾರಲ್ಲ ನಮ್ಮ ಒಡಲ ಬೆಂಕಿಯನ್ನ ನಿಮ್ ಮುಂದೆ ಇಡ್ತಾ ಇದ್ದೀವಿ ಏನ್ ಮಾಡಿದ್ರಿ ಅವತ್ತು ದೇವಾನಂದ ಕಾಮ್ರೆ ಏನ್ ಮಾಡಿದ್ರು ಸಿಪಿಐ ಎಂ ಪಕ್ಷದ ಶಾಖಾ ಕಾರ್ಯದರ್ಶಿ ಚುನಾವಣೆ ನಡೀತು ಚುನಾವಣೆ ಸ್ಪಂದಿಸಬಾರ್ದ ಸ್ಪರ್ಧಿಸ್ಬಾರ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮೆಲ್ಲರಿಗೂ ಕೊಟ್ಟಂತ ಘನವಾದ ಸಂವಿಧಾನ ನಾವು ಚುನಾವಣೆಗೆ ನಿಂತ್ವಿ ಧಮಕಿ ಹಾಕಿದ್ರು ಕಾವಂದರು ಅವರ ಪಟಾಲಂ ನೋ ಇಲ್ಲಿ ಚುನಾವಣೆ ನಡೆಯುವಂಗಿಲ್ಲ ಯಾರ್ ಕಡೆ ಬೆರಳು ಮಾಡ್ತಾರೋ ಅವರು ಮಾತ್ರ ಮೆಂಬರ್ ಇವ್ರು ಹೇಳಿದ್ರು ಪ್ರಜಾಪ್ರಭುತ್ವದ ಸೌಂದರ್ಯ ಅನ್ನೋದು ಹೆಚ್ಚಾಗ್ಲಿಕ್ಕೆ ಚುನಾವಣೆಯು ಒಂದು ಕಾರಣ ಜನತೆ ನೀತಿ ನಿರೂಪಣೆ ಸ್ಥಾನಕ್ಕೆ ಬರಲಿಕ್ಕಾಗಿ ಭಾಗವಹಿಸಬೇಕಾಗ್ತದೆ ನಾನು ಕೂಲಿ ಮಾಡೋನು ಕೂಲಿ ಮಾಡವರ ಸಂಘವನ್ನು ಕಟ್ಕೊಂಡು ರೈತರ ಸಂಘವನ್ನು ಕಟ್ಕೊಂಡು ಅವರ ಮನೆಗಳ ಸಲುವಾಗಿ ಅವರ ಹಕ್ಕಿನ ಸಲುವಾಗಿ ಹೋರಾಟ ಮಾಡುವಂತ ಕಡು ಬಡವ ಆದ್ರೆ ಪ್ರಜಾಪ್ರಭುತ್ವದ ಸೌಂದರ್ಯವನ್ನು ಉಳಿಸ್ಲಿಕ್ಕಾಗಿ ಯಾವ ಹಂತದ ತ್ಯಾಗಕ್ಕೂ ಸಿದ್ಧ ಅಂತ ದೇವಾನಂದ್ ಹೇಳಿದ್ರು ಚುನಾವಣೆ ನಿಲ್ಬೇಡ ಅಂತ ಅವರು ಅವಳನ್ನು ಮಾಡಿದ್ರು ಚುನಾವಣೆ ನಿಲ್ತೀನಿ ಅಂತ ತೀರ್ಮಾನ ಮಾಡಿದ್ರು ತಪ್ಪ ಮಾಡಿದ್ರ ನಾನು ಎಲ್ರಿಗೂ ಕೇಳಲಿಕ್ಕೆ ಇಷ್ಟ ಪಡ್ತೀನಿ ದೇವಾನಂದ್ ಅವತ್ತಿನ ದಿನ ಚುನಾವಣೆ ಸ್ಪರ್ಧೆ ಮಾಡಿದ್ರು ವಾಪಸ್ ತಗೋ ಹೇಳಿದ್ರು ತಗೊಳ್ಳೆಲ್ಲ ಹೇಳಿದ್ರು ಮನೆ ತನಕ ಹೋಗಿ ಅವರ ಎಳೆ ಮಗಳು ಪದ್ಮವಲ್ಲಿ ಪದ್ಮಲತಾಳನ್ನ ಕರೆದ್ರು ನಿಮ್ಮ ಪ್ರಿನ್ಸಿಪಾಲ್ ಕರೀತಾರೆ ಬಾರಮ್ಮ ಕರ್ಕೊಂಡು ಹೋದ್ರು ಕಾರಲ್ಲಿ ಯಾರಿದ್ರು ಕಾರಲ್ಲಿ ನಾವು ಭೇಟಿ ಅವತ್ತು ದೇವಾನಂದ್ ಅವರಿಗೆ ಮಾತಾಡಿದೀವಿ ಕೂತು ಇವತ್ತು ಅವ್ರ ಇಲ್ಲ ನಮ್ಮ ಅಕ್ಕ ಇಂದ್ರಾವತಿಯಲ್ಲಿ ಬಂದಿದ್ದಾಳ ಅವ್ರವತ್ತಿನ ದಿನ ಕಂಪ್ಲೇಂಟ್ ಕೊಟ್ಟರು ನಮ್ಮ ಮಗಳನ್ನ ಕರ್ಕೊಂಡು ಹೋದಂತ ಕಾರಲ್ಲಿ ಹರ್ಷೇಂದ್ರ ಕುಮಾರ್ ಹೆಗ್ಗಡೆ ಇದ್ರು ಏನಾಗಿತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕೊಟ್ಟಂತ ಕಾಂಪ್ಲೇಂಟ್ ತಗೊಂಡು ಯಾಕೆ ತನಿಖೆ ನಡೆಸಲಿಲ್ಲ ಹೆಸರನ್ನ ಬಂದಿದ್ ಬಂದಿದ್ರು ಅದರಲ್ಲಿ ಯಾಕೆ ತನಿಖೆ ನಡೆಸಲಿಲ್ಲ ಯಾರನ್ನ ಕಾಪಾಡಿದ್ರಪ್ಪ ನಾವು ರೀ ಆ ಪ್ಲೇಸ್ ನೊಳಗ ಎಲ್ಲಿಂದ ಕಲ್ಬುರ್ಗಿ ಬೀದರ್ ಓಡೋಡಿ ಹೋದ್ವಿ ನಾವು ಬೆಳ್ತಂಗಡಿ ಉಜಿರೆ ಸುತ್ತಮುತ್ತ ಅವರು ಜಾತಾಗಳ ಹಾಕಿದ್ರು ಹೋರಾಟಗಳು ಹಾಕಿದ್ರು ಚಲೋ ಬೆಳತಂಗಡಿ ಅಂದ್ರು ದೊಡ್ಡ ದೊಡ್ಡ ಸಭೆಗಳನ್ನ ನಡೆದ್ವು ನನ್ನ ಜೊತೆಗೆ ಮೀನಾಕ್ಷಿ ಬಾಳಿ ಗೀತಾ ಲಕ್ಷ್ಮಿ ಆದಿಯಾಗಿ ಸುಮಾರು ಜನ ನಾವಲ್ಲಿ ಹೋಗಿದೆವು ಈ ಮಾತನ್ನ ಇವತ್ತು ನಿಮ್ ಮುಂದೆ ನಾನ್ ಬಿಚ್ಚಿಡ್ಲೇಬೇಕು ನಾವು ಇಡೀ ಧರ್ಮಸ್ಥಳದ ಎಲ್ಲ ಕಡೆಗೂ ಓಡಾಡಿ ಅನೇಕ ಹೋರಾಟಗಳು ಜಾಥಾಗಳು ಭಾಗವಹಿಸಿ ವಾಪಸ್ ಬರುವಾಗ ಟ್ರೇನ್ ಅಲ್ಲಿ ಕೂತಿದ್ದೆವು ಫೋನ್ ಬರ್ತದೆ ನಮಗೆ ಪೊಲೀಸ್ ಸ್ಟೇಷನ್ ನಿಂದ್ರೆ ಎಂಬಿ ಭಟ್ರೆ ಏನ್ ಫೋನ್ ಬರ್ತದೆ ನೀವು ವಾಪಸ್ ಬರಬೇಕು ನಿಮ್ಮಲ್ಲಿ ಅಟ್ರಾಸಿಟಿ ಕೇಸ್ ಮಾಡೋದಿದ್ದಾರೆ ವಾ ಅಟ್ರಾಸಿಟಿ ಕೇಸ್ ಮಾಡ್ರಿ ನಾವು ಅಶೋಕ್ ನಗರಕ್ಕೆ ಹೋಗಿ ಏನ್ ಕೇಳಿದ್ದೆವು ನಾವು ಕೇಳಿದ್ದೆವು ಈ ಮನೆ ಯಾವಾಗ ಸಿಕ್ತು ಇಷ್ಟು ಸಣ್ಣ ಮನೆಯಲ್ಲಿ ನಿಮ್ಗೆ ವಾಸ ಮಾಡ್ಲಿಕ್ಕೆ ಆಗ್ತದಾ ಪಿ ಎಫ್ ಇದೆನಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ತೀರಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟ ಧನವಾದ ಸಂವಿಧಾನ ಗೊತ್ತಾ ಇದು ಮಾತಾಡಿದ್ದೆವು ಅಲ್ಲಿನ ಒಬ್ಬ ನಮದೇ ಕಣ್ಣು ನಮ್ಮದೇ ಬೆರಳು ನಮ್ಮದೇ ಮಗನ ಮೂಲಕ ನಮ್ಮ ಅಟ್ರಾಸಿಟಿ ಕೇಸನ್ನ ಕೊಡ್ಲಿಕ್ಕೆ ಬಂದ್ರು ಪೊಲೀಸ್ ಸ್ಟೇಷನ್ ದ ಫೋನ್ ಬಂತು ನಾವು ಹೇಳ್ತೀವಿ ಜೈಲಲ್ಲಿ ಅರಳಿದೆ ನಮ್ಮ ಹೋರಾಟ ಜೈಲಿಗೂ ಸಾವಿಗೂ ಲಾಟಿಗೂ ಬೂಟಿನ ಏಟಿಗೂ ಹೆಸರೇ ಜಗತ್ತಿನ ಚಳುವಳಿ ಚಗುವೆರ ಮೂಲಕ ಲೆನಿನ್ ಮೂಲಕ ಮಾರ್ಕ್ಸ್ ಮೂಲಕ ಮಾತ್ರ ಅಲ್ಲ ಭಾರತದಲ್ಲಿ ಭಗತ್ ಸಿಂಗ್ ಮೂಲಕ ಮಾತ್ರ ಅಲ್ಲ ಬುದ್ಧ ಬಸವ ಅಂಬೇಡ್ಕರ್ ಆದಿಯಾಗಿ ಆಗಿ ಜನತೆಯ ಚಳುವಳಿಗೆ ತಮ್ಮ ತತ್ವ ಸಿದ್ಧಾಂತಗಳನ್ನ ಬೆಸ್ದಿದ್ದನ್ನ ನೋಡ್ತೀವಿ ಹೇಳಿದ್ವಿ ನಾವು ಬರ್ತೀವಿ ವಾಪಸ್ಸು ಕಾವಂದರ ಟಪ್ಪಿಗೆ ಮುಂದಾಸು ಎಷ್ಟು ಅನ್ಯಾಯ ಅತ್ಯಾಚಾರ ಮಾಡ್ತದೆ ಅಂತ ಇಡೀ ಜಗತ್ತಿಗೆ ಹೇಳ್ತೀವಿ ನಾವು ಜೈಲು ನೋಡಿದೀವಿ ರೈತರಿಗೆ ತೊಗರಿಗೆ ಬೆಂಬಲ ಬೆಲೆ ಕೊಡ್ರಿ ಅಂದಾಗ ಪೊಲೀಸ್ ಲಾಠಿ ತಿರ್ವಿ ನಮ್ಮನ್ನ ಜೈಲಿಗೆ ಗಟ್ಟಿತ್ತು ಗೊತ್ತು ನಮ್ಗೆ ಪೊಲೀಸ್ ಲಾಠಿ ಗೊತ್ತು ನಮಗೆ ಜೈಲು ಬರ್ತೀವಿ ಆಮೇಲೆ ಆಮೇಲೆ ಒಬ್ಬ ಹುಡುಗ ಸೌಜನ್ಯ ಪ್ರಕರಣ ಹೋರಾಟಕ್ಕೆ ಬೆಂಬಲ ಮಾಡಿದ ಅಂತ ಹೇಳಿ ಆಕ್ಸಿಡೆಂಟ್ ಮಾಡಿ ಕೊಲೆ ಮಾಡಿದ್ವಿ ಬಂಧುಗಳೇ ನಿಮ್ಮೊಂದು ಸತ್ಯ ಹೇಳ್ತೀನಿ ಬಹುಶಃ ಈ ಮಾತು ಅನೇಕ ಸತ್ಯ ಹೇಳಿದಾರ ಏನ್ ಗೊತ್ತಾ ಅಲ್ಲಿ ಕೊಲೆಗಳಾಗೋದಿಲ್ಲ ಏನಾಗ್ತದೆ ಆಕ್ಸಿಡೆಂಟ್ ಗಳಾಗ್ತವೆ ಆಕ್ಸಿಡೆಂಟ್ ನಾವು ಅವತ್ ರೈಲ್ವೆ ಸ್ಟೇಷನ್ ಹೋಗೋ ಟೈಮ್ ಅಲ್ಲಿ ಒಂದು ವೆಹಿಕಲ್ ಬುಕ್ ಮಾಡ್ಕೊಂಡಿದ್ದೆವು ಏಳೆಂಟು ಜನ ಜಸ್ಟ್ ಸ್ಪೀಡ್ ಮಾಡಿಸ್ತಿದ್ದ ಗಾಡಿ ಅಂದ್ರ ನಮ್ ಜೊತೆಗಿದ್ದವ್ ಬೆವರ್ಲಿ ಶುರು ಮಾಡಿದ್ರು ಗ್ಯಾರಂಟಿ ಡ್ರೈವರ್ ಹೊರಗೆ ಹಾರಿ ನಮ್ಮ ಗಾಡಿ ಎಲ್ಲ ಕಂದಕ್ಕೆ ಹಾಕ್ಬಿಡ್ತಾನ ಮುಗಿದ ಇಲ್ಲಿಗೆ ನಾವೇನು ವಾಪಸ್ ಹೋಗಲ್ಲ ಮನೆಗೆ ಅಂತ ಅನ್ಕಂಡೆವು ಅದೇನೋ ಅಚಾನಕ್ ನಾವು ತಲುಪಿ ಬಿಟ್ಟೆವು ಆವತ್ತಿನ ದಿನ ಅಟ್ರಾಸಿಟಿ ಕೇಸ್ ಮಾಡ್ಲಿಕ್ಕಾಗಿ ಷಡ್ಯಂತ್ರಕ್ಕೆ ಬರುವಂತ ಗಾಡಿಗೆ ಹಳ್ಳಿ ಹಳ್ಳಿಯಲ್ಲಿ ಜನ ಕಲ್ಲು ಹೊಡೆದು ಲೋಪ ಮಾಡಿದ್ರು ಯಾಕೆ ಮಾಡಿದ್ರು ಆಕ್ಸಿಡೆಂಟ್ ಮಾಡಿ ಅಲ್ಲಿ ಒಬ್ಬ ಹುಡುಗನ ಕೊಲೆ ಮಾಡಿದ್ರು ಪತ್ರಿಕೆಯಲ್ಲಿ ಇವತ್ತಿಗೂ ದಾಖಲೆ ಅದ ನಾವು ನಿಮಗೆ ಕೊಡೋಣ ಸೊ ಆ ಗಲಾಟೆಯಲ್ಲಿ ಕೇಸ್ ಕೊಡ್ಲಿಕ್ಕೆ ಬರಬೇಕಾದವರ ಗಾಡಿ ಪೊಲೀಸ್ ಸ್ಟೇಷನ್ ಬರ್ಲಿಲ್ಲ ಹಂಗ ಕೇಸ್ ದಾಖಲಾಗ್ಲಿಲ್ಲ ಆದ್ರೆ ನಮ್ಮ ಕಾಂಪ್ಲೇಟ್ ಗಳಿದ ನೋಡ್ರಿ ಇಲ್ಲಿ ಎಂ ಡಿ ಆದಿಯಾಗಿ ಬೇರೆಯವರೆಲ್ಲ ಅವರು ಒಂದು ಕಾಂಪ್ಲೇಂಟ್ ತಗೊಂಡು ಹೋಗಿ ಕೂತ್ರಲ್ಲಿ ಅವ್ರದ್ದು ಕೊಡ್ಲಿ ಕಂಪ್ಲೇಂಟ್ ನಮ್ದು ತಗೊಳ್ರಿ ಕಂಪ್ಲೇಂಟ್ ಅನ್ನೋ ರೀತಿಯಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕು ಬಂಧುಗಳೇ ನ್ಯಾಯಕ್ಕಾಗಿ ಸಣ್ಣ ಧ್ವನಿ ಎತ್ತದನು ನಾವು ಗ್ರಾಮ ಪಂಚಾಯತ್ ಒಳಗೆ ಹೋಗಿದ್ದೆವು ಏನ್ ಕೇಳಿದ್ದೆವು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಯಾಕಿಲ್ಲ ಇಲ್ಲಿ ಕೇವಲ ಖಾವಂದರ ಫೋಟೋನು ಯಾಕದು ಗ್ರಾಮ ಪಂಚಾಯತ್ ಅನ್ನೋದು ಸರ್ಕಾರದ ಜನತೆಯ ಕಚೇರಿ ಇಲ್ಲಿ ಮಹಾತ್ಮ ಗಾಂಧಿಯ ಫೋಟೋ ಯಾಕಿಲ್ಲ ಕೇಳಿತ್ತಪ್ಪ ಕೇಳ್ಬೇಕ ಹೌದಿಲ್ಲ ಕೇಳಿತ್ತಪ್ಪ ಆಮೇಲೆ ನಮ್ಮ ಪ್ರಶ್ನೆ ಬೆಳಗ್ಲಿಕ್ಕೆ ಶುರು ಮಾಡ್ತು ಇನ್ನು ಮುಂದುವರೆದು ಕೇಳಿದ್ವಿ ನಮ್ಮಲ್ಲಿ ಶಂಕರ್ ಮಾವಳ್ಳಿ ಅಣ್ಣ ತಂದಿದಾರ ಅವರು ನಾವು ಎಲ್ಲರೂ ಸೇರ್ಕಂಡು ಅಲ್ಲೊಂದ್ ದೊಡ್ಡ ಹೋರಾಟ ಸಂಘಟಿಸಿದ್ರು ನಮ್ಮ ಚಂದ್ರು ಇವತ್ತಿಲ್ಲ ಆ ಹೋರಾಟದಲ್ಲಿ ನಾವು ನೇರವಾಗಿ ಪ್ರಶ್ನೆ ಮಾಡಿದ್ದು ಬ್ರಿಟಿಷ್ ಸರ್ಕಾರ ಡಿಪ್ರೆಸ್ ಕಮ್ಯುನಿಟಿ ಸಲುವಾಗಿ ಇಟ್ಟಂತ ಭೂಮಿ ಈ ಕಾವಂದ್ರು ತಗೊಂಡಿದಾರ ದಾಖಲೆಗಳಿದಾವ ಯಾಕ್ ತಗೊಂಡ್ರಿ ದಲಿತ ದಮನಿತರ ಭೂಮಿಯನ್ನ ನೀವು ಕಸ್ಕೊಂಡ್ರಿ ಅದಕ್ಕಾಗಿ ದೊಡ್ಡ ಹೋರಾಟ ನಡೀತು ಆವತ್ತಿನ ಸರ್ಕಾರ ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟವರು ಬಾಯಿ ಮುಚ್ಕೊಂಡಿದ್ರು ಬಾಯಿ ಮುಚ್ಕೊಂಡ್ರು ಬಂಧುಗಳೇ ನಾವು ಈ ಪ್ರಶ್ನೆ ಕೇಳ್ಬೇಕಾ ಕೇಳಬಾರ್ದ ನನಗೆ ಹಣೆ ಒಂದ್ ದೊಡ್ಡ ಕುಂಕುಮ ಇಡ್ತೀನಿ ನನ್ ತಾಯಿ ಇಡ್ತಿದ್ಳು ಹಂಗ ನಾನು ಇಟ್ಕೊಂಡು ಬಂದೀನಿ ನನಗೆ ಕುಂಕುಮ ತಿಕ್ಕಳಿ ಮುಗ್ದು ಹೋಗಿತ್ತು ಒಂದ್ ಅಂಗಡಿಗೆ ಹೋದೆ ನಾನು ಅಲ್ಲಿ ಹೋಗಿ ಅಮ್ಮ ಇಂಥ ದೊಡ್ಡ ಟಿಕ್ಲಿ ಅದನ್ನ ಓ ನೀವು ಉತ್ತರ ಕರ್ನಾಟಕ ಮಂದಿ ನಮ್ ಕಡೆ ಸಣ್ಣ ಟಿಕ್ಲಿ ಇರ್ತಾರ ಇಂಥದ್ದು ಇಲ್ಲ ಅಂದ್ರು ವಾಪಸ್ ನಾನು ನಿಲ್ರಿ ನೀವು ನಿನ್ನೆ ಮಾತಾಡೋದ್ ಕೇಳಿದ್ವಿ ನೀವು ಕಸ್ಮಿಟ್ ಮಾಡಿದ್ ಕೇಳಿದ್ವಿ ಹೋರಾಟ ಮಾಡೋದೆಲ್ಲ ನೋಡಿದ್ವಿ ಚಂಬಾಟ ಹಿಡ್ಕೊಂಡು ಆ ನನಗೆ ಬಹಳ ಖುಷಿ ಆಯ್ತು ಎಷ್ಟು ದೈವದಿಂದ ಸವಾಲು ಮಾಡ್ತೀವಿ ಅಂತ ಹೇಳುದು ಯಾಕ ಯಾಕಂತ ಕೇಳಿದ್ರ ಅವ್ರು ಹೇಳಿದ್ರು ನಮ್ಮದೇ ಭೂಮಿ ಕಸ್ಕೊಳ್ಲಿಕ್ಕಾಗಿ ಅವರು ಎಂತ ಷಡ್ಯಂತ್ರ ಮಾಡಿದ್ರು ಅನ್ನೋದನ್ನ ನಮ್ಗೆ ವಿವರಣೆ ಮಾಡಿದ್ರು ಬಂಧುಗಳೇ ನಾವು ನಿರಂತರವಾಗಿ ಬೆಳತಂಗಡಿ ಸುತ್ತಮುತ್ತ ಮುಜಿರೆ ಧರ್ಮಸ್ಥಳ ಅನೇಕ ಹಳ್ಳಿಗಳು ಓಡಾಡಿದಾಗ ನೂರಾರು ಕತೆಗಳನ್ನ ನಮ್ಗೆ ಅವತ್ತು ಗೊತ್ತಾದವು ಹರಳೆ ಡಾಕ್ಟರ್ ಹರಳೆ ನಮ್ಮ ಹೈದ್ರಾಬಾದ್ ಕರ್ನಾಟಕದ ರಾಯಚೂರಿನ ಡಾಕ್ಟರ್ ವೇದವಲ್ಲಿ ನಮ್ಮ ಬಳ್ಳಾರಿಯ ಮಗಳು ಹೆಂಗೆ ಕೊಲೆ ಮಾಡಿದ್ರು ಅವರ ತಂಗಿ ತಂಗಿಯಲ್ಲಮ್ಮ ನೀವು ಅಕ್ಕ ಇವತ್ತು ತಂಗಿ ಕಣ್ಣೀರು ಹಾಕಿದ್ರು ವೇದವಲ್ಲಿ ತಂಗಿ ಬಂದಿದ್ದಾರೆ ಇಲ್ಲಿ ನಿಮ್ಗೆ ಆಶ್ಚರ್ಯ ಏನು ಗೊತ್ತ್ರಿ ಮಕ್ಳು ಬಂದು ನೋಡ್ಲಿಕ್ಕೆ ಬಂದಿದ್ರು ಈ ಟ್ಯೂಷನ್ಗಾಗಿ ಬಂದಿದ್ರು ಅವಾಗ ಅವರು ಸಾಕ್ಷಿ ಆಗ್ಬಿಡ್ತಾರಲ್ಲ ಅಂತ ಹೇಳಿ ಎರಡು ಮಕ್ಕಳನ್ನ ತಗೊಂಡು ಹೋಗಿ ಬಾವಿ ಹಾಕಿ ಕೊಲೆ ಮಾಡಿದ್ವಿ ಸಾಕು ಏನ್ ಮಾಡ್ತ ಪೊಲೀಸ್ ಸ್ಟೇಷನ್ ಏನ್ ಮಾಡ್ತೇವೆ ಬೇರೆಯವ್ರೆಲ್ಲ ನಾವು ಪ್ರಶ್ನೆ ಮಾಡ್ಬೇಕಾ ಮಾಡ್ಬಾರ್ದ ಎಷ್ಟು ಜನರನ್ನ ಕಳ್ಕೊಂಡಿದೀವಿ ನಮ್ಮ ಮಗಳು ಪದ್ಮನ ತಾಳನ್ನ ಐವತ್ತೆಂಟು ದಿನ ಇಟ್ಕೊಂಡು ಬಾರ್ಪರಿಕವಾಗಿ ಕೊಲೆ ಮಾಡಿ ಅಲ್ಲಿ ನದಿಗೆ ತಂದು ಬಿಸಾಕಿದ್ರು ಅವತ್ತಿನಿಂದ ಹತ್ತೊಂಬತ್ ನೂರ ಎಂಬತ್ತಾರನೇ ಇಸುವಿಯಿಂದ ಕೆಂಬಾ ಹೋರಾಟ ಆರಂಭ ಆಗಿ ಸೌಜನ್ಯನ ಕಳ್ಕೊಂಡಿದ್ದೀವಿ ಏದವಲ್ಲಿ ಕಳ್ಕೊಂಡಿದೀವಿ ಆನೆ ಮಾವುತ ನಮ್ಮ ಯಮುನಾ ಇವೆಲ್ಲನ್ನ ಕಳ್ಕೊಂಡಿದ್ದೀವಿ ಅಂಜದೆ ಅಳುಕದೆ ಬಾವುಟ ಎತ್ಕೊಂಡು ಬರ್ತಾ ಇದ್ದೀವಿ ನನಗೆ ನೆನಪಾಗ್ತದೆ ಇನ್ನು ಒಂದೆರಡು ಮಾತು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ ಎಳಚಿತ್ತರಾಯರು ಮೊನ್ನೆ ಯಾವ ಒಂದು ಯೂಟ್ಯೂಬ್ ಅಲ್ಲಿ ನೋಡಿದೆ ನಾನು ಎಳಚಿತ್ತರಾಯರು ಅವತ್ತೇನಾದ್ರು ಹೊರಗಡೆ ನೀರ್ ತಗೊಂಡು ಹೋಗ್ತಿರ್ಲಿಲ್ಲ ಅಂದ್ರೆ ಅಂಗಡಿ ಒಳಗೆ ಬೆಂಕಿ ಹಸ್ತಿದ್ರು ಅವರಿಗೆ ಸುಟ್ಟು ಹಾಕ್ತಿದ್ರು ಎಳೆ ಯಾರು ಎಳೆ ಚಿತ್ರರು ಸಿಪಿಐ ಎಂ ಪಕ್ಷದ ನಾಯಕರು ಎಳಚಿತ್ತರಾಯರು ಎಡಚಿತ್ರಾಯಿರು ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿದ್ರು ಬ್ರಾಹ್ಮಣ್ಯವನ್ನ ಕಿತ್ತು ಬೀಸಾಕಿ ಚಪ್ಪಲಿ ಅಂಗಡಿಯನ್ನ ಇಟ್ಟುಕೊಂಡಂತ ಕಾಮ್ರೇಡ್ ಅವರು ಅಂಗಡಿಯನ್ನ ಮಾದಿಗರ ಸಮುದಾಯದ ಶ್ರೇಷ್ಠವಾದ ಕಾಯಕವನ್ನ ಜಗತ್ತಿಗೆ ಎತ್ತಿ ಹಿಡಿದು ಮಾರಾರ ಚೆನ್ನಯ್ಯನ ಮನೆಯ ಮಗಳು ದಾಸ್ ಮಠೋಹರ ಕಕ್ಕಯ್ಯನ ಮನೆಯ ಮಗಳು ಬೆರಳಿಗೆಂದು ಹೋಗಿ ಸಂಗಮ ಮಾಡಿದಲ್ಲಿ ಅವರಿಗೆ ಹುಟ್ಟಿದ ಮಗ ನಾನು ಎನಗೆ ಹಾರುವನೆಂದರೆ ಕೂಡಲ ಸಂಗಮ ದೇವನ ಜವನ ಯಾರ ಅಂತ ಹೇಳ್ತಾರೆ ಬಸವಣ್ಣ ಬಸವಣ್ಣ ಹೇಳಿದ ಮಾತನ್ನೇ ನಮ್ಮ ಎಳೆಚಿತ್ತರಾಯರು ಅಲ್ಲಿ ಜಾರಿ ಮಾಡಿದ್ರು ಎಳೆಚಿತ್ತರಾಯರು ರೈತರನ್ನ ಕೂಲಿ ಕಾರ್ಮಿಕರನ್ನ ಸಂಘಟಿಸಿದಕ್ಕಾಗಿ ಈ ಅತ್ಯಾಚಾರ ದೌರ್ಜನ್ಯ ಕೊಲೆಗಳ ವಿರುದ್ಧ ಧ್ವನಿ ಎತ್ತಿದ್ದಕ್ಕಾಗಿ ಜೀವಂತ ಸುಡಲಿಕ್ಕೆ ಪ್ಲಾನ್ ಮಾಡುತ್ತೀರಿ ಕಾಳಂದರೆ ನಮಗೆ ಇದು ಮರಿಲಿಕ್ಕೆ ಆಗೋದಿಲ್ಲ ಮೂರು ಪ್ರಶ್ನೆಗಳನ್ನ ಇವತ್ತಿಟ್ಟಿದೀವಿ ಎಲ್ಲಿಂದ ಇಷ್ಟೆಲ್ಲ ಯಾಕೆಷ್ಟು ಅತ್ಯಾಚಾರ ದೌರ್ಜನ್ಯ ಕುರುಡು ಕಾಂಚಾಣ ಕುಣಿಯುತ್ತಲಿತ್ತ ಕಾಲಿಗೆ ಬಿದ್ದವರ ತುಳಿಯುತ್ತಲಿದ್ದ ಬಾಣಂತಿಯಲ್ಲಿಗೂ ಸಹ ಬಾಣದ ಬಿಳುಪಿನ ಕಾಣದ ಕಿರುಗೆ ಕಾಲಾಗಿತ್ತ ನಿಮಗೆ ರೊಕ್ಕ ಬೇಕು ರೊಕ್ಕ ನಿಮ್ಮ ಸಮುದಾಯ ಜೈನ ಸಮುದಾಯ ಆಕ್ಚುಲಿ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯನ್ನ ನಂಬುವಂತದಲ್ಲ ಜೈನ ಸಮುದಾಯ ನಾಸ್ತಿಕ ಧರ್ಮದ ತತ್ವದ ಹಿನ್ನೆಲೆಯಲ್ಲಿ ಬಂದಂತದ್ದು ಆದ್ರೆ ಇವತ್ತು ಅಲ್ಲಿಯ ದೇವರನ್ನ ಅಪಮಾನ ಮಾಡ್ತಾ ಇರೋರು ನೀವುಗಳು ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರ್ತಾ ಇರೋರು ನೀವುಗಳು ಧರ್ಮವನ್ನ ಮಧ್ಯದಲ್ಲಿ ತಂದು ಅಧರ್ಮವನ್ನ ಮಾಡ್ತಾ ಇರೋರು ನೀವುಗಳು ನಮಗೆಲ್ಲಾ ಮಾತಾಡ್ತಾರೆ ಓ ನೀವು ದೇವ್ ಧರ್ಮಸ್ಥಳ ಅನ್ಬೇಡ್ರಿ ಧರ್ಮಸ್ಥಳ ನಿಮಗೆ ಕಾಂಟ್ರಾಕ್ಟ್ ಕೊಟ್ಟಿಲ್ಲ ಕಾವಂದ್ರಿ ಕಾಂಟ್ರಾಕ್ಟ್ ಕೊಟ್ಟಿಲ್ಲ ನಿಮಗೆ ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ಆಫೀಸ್ ಇದೆ ಗ್ರಾಮ ಪಂಚಾಯತ್ ಇದೆ ಕುಡಿಗಳಿದಾವೆ ಬೇರೆ ಬೇರೆ ಸಮುದಾಯದ ಧಾರ್ಮಿಕ ಕೇಂದ್ರಗಳಿದಾವೆ ಜನವಸತಿ ಇದೆ ರಸ್ತೆ ಇದೆ ಸಾರಿಗೆ ಇದೆ ಇನ್ನೊಂದಿದೆ ಮತ್ತೊಂದಿದೆ ಧರ್ಮಸ್ಥಳ ನಿಮ್ಮ ಗೊತ್ತಿಗೆ ಅಲ್ಲ ಹೋ ಧರ್ಮಸ್ಥಳಕ್ಕೆ ಅಪಚಾರ ಮಾಡ್ತಾ ಇದ್ದೀರಿ ನೋ ಧರ್ಮಸ್ಥಳಕ್ಕೆ ನೀವು ಅಪಚಾರ ಮಾಡಿದ್ದೀರಿ ಎಲ್ಲಿದ್ದೀರಿ ಸಿಟಿ ರವಿ ಅವರೇ ಬಿಜೆಪಿ ಅವರೇ ಮಾತಾಡ್ತಿದ್ದೀರಲ್ಲ ನೀವು ಅವತ್ತೇನ್ ಹೇಳಿದಿರಿ ಸಿಟಿ ರವಿ ಓ ನಮ್ಮ ಹತ್ರ ಬಂದ್ರೆ ನಿಮ್ಗೆ ನ್ಯಾಯ ಸಿಗಲ್ಲ ಅಲ್ಲಿ ಧರ್ಮಸ್ಥಳದ ಯಾರತ್ರ ಧರ್ಮಸ್ಥಳದ ಅಲ್ಲಿ ಹೋಗ್ರಿ ವೀರೇಂದ್ರ ಹೆಗ್ಗಡೆ ಹತ್ರ ಹೋಗ್ರಿ ನಿಮಗೆ ನ್ಯಾಯ ಸಿಗ್ತದೆ ಅಲ್ಲಿ ಮತ್ತೆ ಅದೇ ಪ್ರಶ್ನೆ ಕೇಳ್ತಿದ್ದೀವಿ ಹೆಗ್ಲಿ ಒಂದು ಟವರ್ ಹಾಕೊಂಡು ನೀವು ಪೊಲೀಸ್ ಸ್ಟೇಷನ್ಗಳು ನಡೀಲಾರ್ದಂಗೆ ಸರ್ಕಾರಿ ಕಚೇರಿಗಳು ನಡೀಲಾರ್ದಂಗೆ ಸರ್ಕಾರಿ ಬಸ್ಸುಗಳು ಬರಲಾರ್ದಂಗೆ ಎಲ್ಲ ಖಾಸಗಿಯನ್ನ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನ್ಯಾಯಪೀಠದ ಮೇಲೆ ಕೂತು ನ್ಯಾಯ ಮಾಡೋದ್ರಲ್ಲ ಯಾಕಿಷ್ಟು ರಕ್ತ ಹರಿತು ನೀವೇ ಕೊಡಬೇಕು ಉತ್ತರ ಇನ್ನಾಗಿ ಕೊಡಬೇಕು ಕೇಳಬಾರಂತ ಇಲ್ಲಿಗೆ ಯಾಕೆ ಕೇಳಬಾರ್ದು ನೀವೇ ಉತ್ತರ ಕೊಡ್ಬೇಕಲ್ಲ ಇದಕ್ಕೆ ನೀವಿರಲಿಕ್ಕಾಗಿ ಸಿಟಿ ರವಿ ಹೇಳಿದ್ರು ಅಲ್ಲಿ ಅಲ್ಲ ಸಾರಿ ಸಿಟಿ ರವಿ ಅಲ್ಲ ಆರ್ ಅಶೋಕ್ ಅವತ್ತು ಗೃಹ ಮಂತ್ರಿ ಆಗಿದ್ರು ಆರ್ ಅಶೋಕ್ ಕೇಳಿದ್ರು ನಮ್ಮ ಹತ್ರ ನ್ಯಾಯ ಸಿಗ್ಲಿಕ್ಕಿಲ್ಲ ಅಲ್ಲೋಗಿ ನ್ಯಾಯ ಸಿಗ್ತದ ಅಂತ ಹೇಳಿದ್ರು ಅಲ್ಲಿಯೂ ನ್ಯಾಯ ಸಿಕ್ಕಿಲ್ಲ ಬದಲಿಗೆ ಸಾವಿರ ಸಾವಿರ ಜನ ಮಹಿಳೆಯರನ್ನ ಜನತೆಯನ್ನ ಕೊಲೆ ಮಾಡಿದ್ದನ್ನ ನಾವು ನೋಡಿದೀವಿ ಉತ್ತರ ಯಾರು ಕೊಡಬೇಕು ಅವರೇ ಉತ್ತರ ಕೊಡ್ಬೇಕಲ್ಲ ನ್ಯಾಯಪೀಠವನ್ನ ಇಟ್ಕೊಂಡು ಕೂತಿದ್ದೀವಿ ನೀವು ಬಂಧುಗಳೇ ಒಂದು ಮಾತು ಹೇಳ್ತೀನಿ ನಾವ್ ಅಲ್ಲಿಂದ ಮೇಲೆ ಎಲ್ಲಾ ಸಾಕ್ಷಿ ಆಧಾರಗಳನ್ನ ಇಟ್ಕೊಂಡು ಒಂದ್ ಅಂಗಡಿಗೆ ಜಿರಾಕ್ಸ್ ಮಾಡಿಟ್ ಕಳಿಸಿದ್ವಿ ಜಿರಾಕ್ಸ್ ಮಾಡ್ಕೊಂಡಲ್ಲಿ ನಾವು ಬೇಕು ಸ್ವಲ್ಪ ವಾಪಸ್ ಬಂದ್ರು ಓಡೋಡಿ ಜಿರಾಕ್ಸ್ ಮಾಡೋನ್ ಹೇಳ್ದ ಇದು ನಾನ್ ಜಿರಾಕ್ಸ್ ಮಾಡೋದಿಲ್ಲ ನಾನ್ ಜಿರಾಕ್ಸ್ ಮಾಡಿದ್ರೆ ನಾಳೆ ನನ್ನ ಹೆಣ್ಣನ ನೇತ್ರಾವತಿ ನೆರವೇರ್ತಿ ಇರ್ತೀವಿ ಅರೆ ವಾ ಉರಿ ಬರಲಿ ಸಿರಿ ಬರಲಿ ಕೂಡಲ ಸಂಗನ ಎದುರು ದಂಡಣ ತತ್ತನಾದರೂ ಅಂತೀವಿ ಅನ್ನೋ ಚರಿತ್ರೆ ಅನ್ನುವನ್ನ ಒಂದು ಇತಿಹಾಸ ಕರ್ನಾಟಕ ನೆಲತ್ತು ಅವರ ನಮ್ಗೆ ಗೊತ್ತಾಯ್ತು ಓಹೋ ಓಹೋ ಇವರು ಅಲ್ಲಿ ಸಂಪೂರ್ಣ ತಮ್ಮ ಕಬ್ಜಲ್ಲಿ ಇಟ್ಕೊಂಡು ಇಡೀ ಕರ್ನಾಟಕದ ಹಣವನ್ನ ಬಾಚಲಿಕ್ಕೆ ಕುಂತಾರ ಅನ್ನೋದು ನಮ್ಗೆ ಗೊತ್ತಾಯ್ತು ಎರಡು ಅಂಶವನ್ನ ನಾನ್ ನಿಮ್ಗೆ ಹೇಳಬೇಕು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಯಾಕಿಷ್ಟೆಲ್ಲ ಕೊಲೆ ಯಾಕಿಷ್ಟೆಲ್ಲ ಅತ್ಯಾಚಾರ ಒಂದನೇದಾಗಿ ಭೂಮಿ ಕಬಳಿಕೆ ಸಲುವಾಗಿ ಕೊಲೆಗಳು ನಡೆದಿದ್ದಾವ ದಾಖಲೆ ಇದೆ ಹರ್ಷೇಂದ್ರ ಕುಮಾರ್ ಹೆಗಡೆ ಅವರು ನನಗೆ ಭೂಮಿ ಇಲ್ಲ ಭೂಮಿ ಕೊಟ್ರಿ ಅಂತ ಹೇಳಿ ರೆವಿನ್ಯೂ ಡಿಪಾರ್ಟ್ಮೆಂಟ್ದು ಮತ್ತು ಅರಣ್ಯ ಇಲಾಖೆದು ಭೂಮಿ ತಗೊಂಡಿಲ್ಲ ನಡೆಸಲಿ ತನಿಖೆ ಮೂರನೇ ಅಂಶ ಈ ಮೈಕ್ರೋಫೈನಾನ್ಸ್ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಆರ್ ಬಿ ಐದಿಂದ ಬ್ಯಾಂಕ್ಗಳಿಂದ ಹಣ ತಗೊಂಡು ಕರ್ನಾಟಕ ರಾಜ್ಯದಂತ ಅತ್ಯಂತ ಹೆಚ್ಚು ಬಡ್ಡಿ ದರದಲ್ಲಿ ನೀವು ಇವತ್ತು ಸಾಲ ಕೊಡ್ತಾ ಇದ್ದೀರಿ ಒಂದು ಸಾಲ ವಸೂಲ್ ಮಾಡ್ತಾ ಇದ್ದೀವಿ ನೂರಾರು ಜನ ಈ ಸಾವಿಗೆ ಬಲಿಯಾಗಿದ್ದಾರಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾರಾ ಆವತ್ತಿನ ದಿನ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಈ ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಬಂಧುಗಳೇ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಕೈ ಮುಗಿದು ಕೇಳಿತೀವಿ ನಾವು ಸರ್ ದಯವಿಟ್ಟು ನಮ್ಮ ಜನ ಸಾಲದ ಶೂನ್ಯದೊಳಗಿದಾರ ಬಡತನದೊಳಗಿದಾರ ಈ ಸಾಲ ಕೊಡುವ ಕೆಲಸ ಪ್ರೈವೇಟ್ನವರಿಗೆ ಬಿಡಬೇಡ್ರಿ ಟ್ಯಾಕ್ಸ್ ನಾವು ನಿಮಗೆ ಕೊಡ್ತೀವಿ ನೀವು ನಮ್ಮ ಜನರಿಗೆ ಬಡ್ಡಿ ರಹಿತ ಸಬ್ಸಿಡಿ ಸಾಲ ಕೊಡ್ರಿ ಅವರು ತಯಾರು ಮಾಡದಂತ ವಸ್ತುಗಳಿಗೆ ತಯಾರು ಮಾಡ್ಲಿಕ್ಕಾಗಿ ತರಬೇತಿ ಕೊಡ್ರಿ ತಯಾರು ಮಾಡಿದ ವಸ್ತುಗಳಿಗೆ ಮಾರ್ಕೆಟಿಂಗ್ ಕೊಡ್ರಿ ಇಷ್ಟು ಮಾಡದ ಮೇಲೆ ನಮ್ಮ ಜನ ಪ್ರೈವೇಟ್ ದವ್ರ ಹತ್ರ ಸಾಲ ತಗೊಳ್ಳಲ್ಲ ನಿಮ್ಮ ಜವಾಬ್ದಾರಿ ನಮ್ಮ ಓಟ್ ಅಂತ ತಗೊಂಡಿದ್ದೀರಿ ಅಂತ ಹೇಳಿದ್ರು ಸಿದ್ದರಾಮಯ್ಯ ಅವರು ನಮ್ಮ ಮಾತು ಕೇಳಿದ್ರ ಕೇಳಿದ್ರ ಕೇಳಲಿಲ್ಲ ಅವತ್ತಿನ ಸರ್ಕಾರವು ಕೇಳಲಿಲ್ಲ ಇವತ್ತು ಅವರದೇ ಸರ್ಕಾರ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರೆ ಏನಂತ ಎಲ್ಲ ರೀತಿ ರಕ್ಷಣೆ ಕೊಡ್ತೀವಿ ಹೆದರ್ಬ್ಯಾಡ್ರಿ ಡಿ ಕೆ ಶಿವಕುಮಾರ್ ಅವರೇ ಕರ್ನಾಟಕದ ಜನತೆ ಮೂರ್ಖರಂತ ತಿಳಿಬ್ಯಾಡ್ರಿ ನೀವು ನಮ್ಗೆ ಗೊತ್ತಾಗ್ತದೆ ನೇತ್ರಾವತಿಯಲ್ಲಿ ರಕ್ತ ಹರಿದಿರೋದು ನಿಮ್ಮ ಸಂಪತ್ತನ್ನ ಹೆಚ್ಚು ಮಾಡ್ಕೊಳ್ಳೋ ಸಲುವಾಗಿ ಅನೇಕ ಜನರ ಅಸಹಜ ಸಾವು ಕೊಲೆಗಳೆಲ್ಲ ನಡೆದಿರುವುದು ನೀವು ಸಂಪತ್ತಿನಲ್ಲಿ ಪಾಲುದಾರ ಆಗಿರುವ ಸಲುವಾಗಿ ಹಾಗಿದ್ದಾಗ ನಾವಿವತ್ತು ಅತ್ಯಂತ ಧೈರ್ಯದಿಂದ ಹೇಳಬೇಕಾಗ್ತದೆ ಕುರುಡು ಕಾಂಚಾಣದ ಕಬ್ಜಾ ಮಾಡುವ ಸಲುವಾಗಿ ಕರ್ನಾಟಕದ ಭೂಮಿ ಮತ್ತು ಸಂಪತ್ತನ್ನ ಲೂಟಿ ಮಾಡುವ ಸಲುವಾಗಿ ನೀವು ಫೈನಾನ್ಸ್ ಸಿಸ್ಟಮ್ ಅನ್ನು ನಿಮ್ಮ ಕೈಯಲ್ಲೇ ಇಟ್ಕೊಂಡಿದ್ದೀರಿ ಬಂಡವಾಳ ಹೂಡಿದ್ದೀರಿ ಯಾರ್ಯಾರು ಬಂಡವಾಳ ಹೂಡಿದ್ದೀರಿ ದತ್ತರಾಗಬೇಕು ಯಾರ್ಯಾರು ಬಂಡವಾಳ ಹೂಡಿದ್ದೀರಿ ಬಯಲಿಗೆ ಬರಬೇಕು ಅನ್ನೋ ಮಾತನ್ನ ನಾವು ಚೇಳ್ಬೇಕಾಗ್ತದೆ ಬಂಧುಗಳೇ ನನ್ನ ಕೊನೆ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ ಮಾನಗೇಡಿ ಮಂದಿ ಹುಟ್ಟಿ ಮನತೆ ಕೆಡಿಸೋ ಈ ಮತ್ಯ ಈ ದೇಶ ಈ ರಾಜ್ಯ ಜನತೆ ಬದುಕು ಮಾನಗೇಡಿಗಳ ಕೈಯಾ ಕೊಟ್ರೆ ಅದನ್ನ ಕೆಡಿಸಿ ಬಿಡ್ತಾರೆ ಅವರು ಇವತ್ತಿನ ಈ ಸಭೆ ನಾವು ತೀರ್ಮಾನ ಮಾಡ್ಬೇಕಾಗ್ತದೆ ಕರ್ನಾಟಕ ರಾಜ್ಯದಾದ್ಯಂತ ಏನು ಬೆಳಕಿ ಚಲೋ ನಡೀತೋ ದೊಡ್ಡ ದೊಡ್ಡ ಹೋರಾಟ ಮತ್ತೆಲ್ಲ ನಡೀತೋ ನಾನು ಆಕ್ಚುಲಿ ನವೀನ್ ಕುಮಾರ್ ಬೇರೆಯವ್ರಿಗೆಲ್ರಿಗೂ ನಾನು ಧನ್ಯವಾದ ಹೇಳ್ತೇನೆ ಹದಿನೈದು ಇಪ್ಪತ್ತು ಸಭೆಗಳು ಮಾಡಿದ್ದಾರೆ ಅವರು ರಾಜಧಾನಿಯಿಂದ ಹಿಡ್ಕೊಂಡು ಬೇರೆ ಎಲ್ಲಾ ಕಡೆಗೂ ನಿಮ್ಗೆ ಅಶನ್ಯ ಆಗ್ಬೋದು ಎಲ್ಲಿ ಕಲಬುರಗಿ ಇಪ್ಪತ್ತೆಂಟನೇ ತಾರೀಕು ಕಲಬುರಗಿಯಲ್ಲೂ ಇಂಥ ಸಮಾವೇಶ ನಾವು ಮಾಡ್ತಾ ಇದ್ದೀವಿ ನಮ್ಮ ನವೀನ್ ಕುಮಾರ್ ಬರ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಾದ್ಯಂತ ಜನವಾದಿ ಮಹಿಳಾ ಸಂಘ ಸಂಘಟನೆ ಎನ್ ಎಫ್ಐ ಡಬ್ಲ್ಯೂ ಮತ್ತೆಲ್ಲ ದಲಿತ ದಮನಿತ ಸಂಘಟನೆಗಳು ರೈತ ಸಂಘಟನೆಗಳು ಕೂಲಿಕಾರ ಸಂಘಟನೆಗಳು ಒಟ್ಟಾಗಿ ನ್ಯಾಯಕ್ಕಾಗಿ ಧ್ವನಿ ಎತ್ತಿದೀವಿ ನ್ಯಾಯ ಸಿಗುವವರೆಗೂ ಬಿಡೋದಿಲ್ಲ ಎಸ್ ಐ ಟಿ ಮೂಲಕ ಕ್ಲೀನ್ ಚಿಟ್ ಅನ್ನ ಕೊಡ್ಲಿಕ್ಕೆ ಪ್ರಯತ್ನ ಪಟ್ಟರೆ ಜನತಾ ನ್ಯಾಯಾಲಯ ಸಿದ್ಧ ಆಗ್ತದೆ ನೆನಪಿಟ್ಕೊಳ್ಳಿ ಇಲ್ಲಿ ಸೇರಿದಂತಹ ಯುವಕರು ಇಲ್ಲಿ ಸೇರಿದಂತ ಸಮಸ್ತ ಜನತೆ ಒಬ್ಬೊಬ್ಬರು ಒಂದೊಂದು ಹಳ್ಳಿ ಒಂದೊಂದು ಗಲ್ಲಿ ಒಂದೊಂದು ಸಂಘಕ್ಕೆ ಹೋಗಿ ಈ ವಿಷಯ ತಿಳಿಸಿ ಧರ್ಮಸ್ಥಳದ ಮೈಕ್ರೋಫೈನಾ ದಬ್ಬಾಳಿಕೆ ನಿಲ್ಲಬೇಕು ತನಿಖೆ ನಡಿಬೇಕು ಭೂಮಿ ಹಗರಣದ ತನಿಖೆ ನಡಿಬೇಕು ತಪ್ಪಿತಸ್ಥರನ್ನ ಇಲ್ಲಿ ಸುಭಾಷಿ ಅವರು ಒಳ್ಳೆ ಘೋಷಣೆಯನ್ನು ಕೊಟ್ಟರು ಜೈಲ್ ನೋ ಬೇಲ್ ಬೇಲ್ ಇಲ್ಲದೆ ಜೈಲಿಗೆ ಅಟ್ಟುವಂತ ಕೆಲಸವನ್ನ ನಡಿಬೇಕು ಸಾಕ್ಷ್ಯ ಆಧಾರಗಳೆಲ್ಲ ಇದ್ದಾಗ ಸಹಿತ ಎಸ್ ಐ ಪಿ ಅವರು ಒಂದ್ ವೇಳೆ ಹಿಂಗೆ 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 ಏನೇನೋ ಮಾಡಿ ಅಡ್ಡ ಅಡ್ಡ ದಾರಿಗಳು ಹಿಡಿಸಿ ನ್ಯಾಯ ಕೊಡ್ತೀವಿ ಅನ್ನೋ ನೆಪದಲ್ಲಿ ನೀವೇನಾದ್ರೂ ಕ್ಲಿಂಚಿಕ್ ಕೊಡುವ ಕೆಲಸವನ್ನ ಮಾಡಿದ್ರೆ ನಾವು ಬಿಡೋದಿಲ್ಲ ಅನ್ನೋ ಮಾತನ್ನ ಹೇಳ್ತಾ ಈ ಎಲ್ಲ ಸಂಗತಿಗಳನ್ನ ನಿಮ್ಮ ಮುಂದೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಬಂದಿಸ್ತಾ ಈ ಹೋರಾಟವನ್ನ ಅನೇಕ ಸ್ವರೂಪದಲ್ಲಿ ಮುಂದೆ ತಗೊಂಡು ಹೋಗ್ತಾ ಇರೋರಿಗೆ ಧನ್ಯವಾದವನ್ನ ಹೇಳ್ತಾ ಕಾಲು ತೆಗಿ ಪಾದ ಇಡುವಂತ ಬೇಡ ಸಮಗ್ರ ಹೋರಾಟ ನ್ಯಾಯಕ್ಕಾಗಿ ನಡೆಸೋಣ ಕಾಲು ತೆಗಿ ಪಾದ ಇಡುವಂತ ಹೇಳಿದ್ರೆ ಬಾಣಲೆಯಿಂದ ಬೆಂಕಿಗೆ ಬೀಳುವ ಮೂಲಕ ನ್ಯಾಯ ಸಿಗಲ್ಲ ನಾವು ಜನತೆ ಪರವಾಗಿ ಸಮಗ್ರವಾಗಿ ನಿಲ್ಲುವ ಮೂಲಕ ನ್ಯಾಯವನ್ನ ಸಿಗುತ್ತದೆ ಈ ನ್ಯಾಯಕ್ಕಾಗಿ ದುಡಿಯ ತೋಣ ಅನ್ನ ಮಾತನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಚಿನ್ನ